ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಹೆಣ್ಣು ಮಗುವಿಗೆ ಸಂಬಂಧಪಟ್ಟಂಥ ಒಂದು ಎಪಿಸೋಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಮಾಡ್ರನ್ ಕಂಪ್ಯೂಟರ್ ಯುಗದಲ್ಲಿ ಒಂದು ದಂಪತಿಗಳು ಭಾಳಷ್ಟು ಇಷ್ಟಪಡೋದು ಅಂದರೆ ಗಂಡ್ಮಕ್ಳು ಬೇಕು ಅಂತ, ಹೆಣ್ಮಕ್ಳು ಬೇಡ ಅಂಥೇಳಿ. ಯಾತಕ್ಕೆ ಅಂದರೆ ಹೆಣ್ಮಗು ಹುಟ್ಬಿಟ್ರೆ ನಮ್ಮನ್ನು ನೋಡ್ಕೊಳ್ಳೋದಿಲ್ಲ, ಮದುವೆಯಾಗಿ ಹೋಗ್ಬಿಡ್ತಾಳೆ. ಎರಡನೇದು ದುಂದು ಖರ್ಚು ಮಾಡಬೇಕು ಮದುವೆಗೆ. ಈ ಥರ ಹಲವಾರು ರೀತಿ ಯೋಚನೆ ಮಾಡಿ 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 ಹೆಣ್ಮಕ್ಳೇ ಬೇಡ ಅಂತೇಳಿ ಡಿಸೈಡ್ ಮಾಡಿಬಿಟ್ಟು ಇವತ್ತು ಬರೀ ಗಂಡು ಮಕ್ಕಳನ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ. ಗಂಡು ಮಗು ಆಗಲಿ ಗಂಡು ಮಗು ಅಂತ ಎಲ್ಲ ದೇವ್ರಿಗೂ ಕೈ ಮುಗಿತಾರೆ, ಎಲ್ಲ ಜ್ಯೋತಿಷ್ಯ ಹೋಗ್ತಾರೆ, ನಂಗೆ ಗಂಡು ಮಗು ಆಗುತ್ತಾ, ಗಂಡು ಮಗುನೇ ಬೇಕು, ಗಂಡು ಮಗುನೇ ಬೇಕು ನನಗೆ ಅಂತ ಖಡಾಖಂಡಿತವಾಗಿ ಹೇಳ್ತಾರೆ. ಜಾತಕ ತೋರಿಸ್ಬಿಟ್ಟು ಡಾಕ್ಟರ್ ಹತ್ರ ಹೋಗ್ತಾರೆ, ನಮಗೆ ಐದು ಗಂಡು ಮಕ್ಕಳಾದ್ರೂ ಪರವಾಗಿಲ್ಲ, ಹೆಣ್ಮಗು ಬೇಡ, ಹೆಣ್ಮಕ್ಳೇ ಬೇಡ ಅಂತಾರೆ. ಹೆಣ್ಮಕ್ಳೇ ಬೇಡ ಅನ್ನೋರು ನಾಳೆ ಮುಂದಿನ ಪೀಳಿಗೆಗೆ ಮಗುನ ಹೆತ್ಕೊಡ್ಲಿಕ್ಕೆ ಹೆಣ್ ಹೆಣ್ಮ ಹೆಂಗಸಿಲ್ಲ ಅಂದರೆ ಗಂಡು ಮಕ್ಕಳು ಏನು ಮಾಡ್ತಾರೆ? ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಭಾಳಷ್ಟು ಮಂದಿ ಹೆಣ್ಮಗು ಆಗೋಯ್ತು ಅಂದರೆ, ಆ ಹೆಣ್ಮಗು ಆಯ್ತಾ, ಹೆಣ್ಮಗು ಎತ್ಬಿಟ್ಯಾ, ನಿನ್ನ ನಿನ್ನ ಯೋಗ್ಯತೆಗೆ ಒಂದು ಗಂಡು ಮಗು ಕೊಡೋಕ್ಕಾಗಿಲ್ಲ, ನೀನೆಂತ ಹೆಂಗಸು ಅಂತೇಳಿ ಅವಳನ್ನ ಬಿಟ್ಬಿಟ್ಟು ಡೈವರ್ಸ್ ಕೊಟ್ಟು ಇನ್ನೊಬ್ಬನ ಮದುವೆ ಮಾಡ್ಕೊತಾ ಇದ್ದಾರೆ. ಗಂಡು ಮಗುಗೆ ಜನನ ಆಗಲಿಲ್ಲ, ಗಂಡು ಮಗು ಹುಡ್ಲಿಲ್ವಲ್ಲ ಅಂತೇಳಿ ಹೆಂಡ್ತಿನ ಬಿಟ್ಬಿಟ್ಟಿದ್ದಾನೊಬ್ಬ. ಗಂಡು ಮಗುನೇ ಬೇಕು.
ಇನ್ನೊಂದು, ತಾಯಿ ಮಗ ಅಪ್ಪ ಮೂರು ಜನ ಸೇರಿಕೊಂಡು ಒಂದು ಹುಡುಗನ ಮದುವೆ ಮಾಡಿದ್ರು. ಅವಳು ಮೊದಲನೇ ಮಗು ಹೆಣ್ಣಾಗೋಯ್ತು. ಫಸ್ಟ್ ಮಗುನೇ ಹೆಣ್ಣಾಯಿತು ಅಂತ ಹೇಳ್ಬಿಟ್ಟು ಆ ಸೊಸೆಗೂ ಹಿಂಸೆ, ಆ ಮಗುಗೂ ಹಿಂಸೆ. ಕೊನೆಗೆ ಅವ್ರ ಅಪ್ಪ ಮನೆ ಕಳಿಸ್ಬಿಟ್ಟು ಒಂದು ವರ್ಷ ಎರಡು ವರ್ಷ ಅಲ್ಲೇ ಇದ್ಲು. ಆ ಮಗು ಎರಡು ವರ್ಷ ಆದ್ಮೇಲೆ ಮತ್ತೆ ಕರ್ಕೊಂಬಂದರು. ಈಗ ನಮಗೆ ಗಂಡು ಮಗು ಬೇಕು, ನಮ್ಮ ಸಂಬಂಧಿಕರಿಗೆ ಇದನ್ನು ದತ್ತು ಕೊಟ್ಬಿಡೋಣ ಹೆಣ್ಮಗು, ಈಗ ಗಂಡು ಮಗು ಎತ್ಕೊಡು, ನಮಗೆ ಗಂಡು ಮಗು ಬೇಕು. ಎರಡನೇದು ಹೆಣ್ಮಗು ಆಗೋಯ್ತು. ಎರಡನೇ ಮಗುನೂ ಹೆಣ್ಮಗು ಆದ ತಕ್ಷಣ ಡಿಸೈಡ್ ಮಾಡಿದ್ರು, ಬರೀ ಹೆಣ್ಮಕ್ಳೇ ಜನ್ಮ ಕೊಡ್ತಾಳೆ ಇವಳು, ಆದ್ದರಿಂದ ನಿನಗೆ ಇನ್ನೊಂದು ಮದುವೆ ಮಾಡ್ತೀವಿ ಅಂಥೇಳಿ, ಇಲ್ಲ ಯಾರನ್ನಾರು ಒಬ್ರು ಇಟ್ಕೋ ಪರವಾಗಿಲ್ಲ, ಮದುವೆನೇ ಮಾಡ್ಕೋಬೇಕು ಅಂತೇನಿಲ್ಲ ಅಂಥೇಳಿ ತಂದೆ ತಾಯಿ ಅಕ್ಕ ತಂಗಿ ಎಲ್ಲ ಆ ಮಗನಿಗೆ ಬುದ್ಧಿ ಹೇಳ್ತಾರೆ. ಹೆಣ್ಣು ಹೆಣ್ಮಗು ಆಯಿತು, ಈಗ ಇನ್ನೇನು ಮಾಡೋಕ್ಕಾಗತ್ತೆ, ಗಂಡು ಮಕ್ಕಳಿಲ್ಲ, ನೀನು ಇನ್ನೊಂದು ಮದುವೆ ಮಾಡಿಕೊಂಡು ಗಂಡು ಮಗು ಇದು ಮಾಡು, ನಮ್ಗೆ ವಂಶಕ್ಕೆ ಉದ್ಧಾರ ಆಗೋನ್ ಬೇಕಂತ, ವಂಶೋದ್ಧಾರಕ ಬೇಕಂತ. ಸರಿ, ಮ ಅವನು ನೋಡಿ, ಅವನು ಎಂಥ ನೋಡ್ರೆ ಎಜುಕೇಟೆಡು, ಓದಿದ್ದಾನೆ, ಯಾವುದೋ ಕೆಲಸದಲ್ಲಿದ್ದಾನೆ. ಎರಡು ಹೆಣ್ಮಕ್ಳಾಯ್ತು ಅಂದ್ಬಿಟ್ಟು ಹೆಂಡತಿ ಮೇಲೂ ನಿರ್ಲಕ್ಷ್ಯ, ಹೆಂಡ್ತಿನೂ ಸರಿ ನೋಡ್ಕೋತಿಲ್ಲ, ಮಕ್ಳಿಗೂ ಸರಿ ನೋಡ್ಕೋತಿಲ್ಲ. ಅವರು ಏನು ಮಾಡಿದ್ರು, ಅವ್ರ ಅಪ್ಪ ಮನೆ ಕಳಿಸ್ಬಿಟ್ರು ಸೊಸೆನ ಎರಡು ಮಕ್ಕಳು ಸಮೇತ. ಪಾಪ ಅಪ್ಪನ ಮೇಲೆ ಅವ್ರ ಅಣ್ಣ ಮಕ್ಕಳು ಓದಿಸ್ಕೊಂಡಿದ್ದಾರೆ ಈಗ, ಆ ಹುಡುಗಿ ಅಣ್ಣ. ಇಲ್ಲಿ ಇನ್ನೊಂದು ಮದುವೆ ಮಾಡೋಕ್ಕೆ ಏರ್ಪಾಟು ಮಾಡ್ತಿದ್ದಾರೆ. ಹಾಗೆ ಹೋಯ್ತು ಅಂತ ಯಾರೋ ಹೇಳಿದ್ರು. ನೋಡಿದ್ರೆ ಆ ಹೆಂಗಸುಗೂ ಹೆಣ್ಮಗುನೇ ಆಯಿತು, ಆ ಹೆಂಗಸಿಗೂ ಹೆಣ್ಮಗು ಆಯಿತು, ಇಬ್ಬರು ಹೆಂಡ್ತಿರಿಗೂ ಹೆಣ್ಮಗು. ಆದರೆ ಎರಡನೇ ಹೆಂಡ್ತಿ ಭಾಳ ಜೋರು ಗಯಾಳಿ, ಭಾಳ ಗಯಾಳಿ, ಅತ್ತೆಗೂ ಮಾವಂಗೂ ಭಾಳ ಬುದ್ಧಿ ಕಲಿಸ, ಅವಳು ಎಜುಕೇಟೆಡು, ಜೋರಾಗಿದ್ದಾಳೆ. ಕೊನೆಗೆ ಇವ್ರಿಗೆಲ್ಲ ಏನಿಸ್ತು, ಮೊದಲನೇ ಹೆಂಡತಿ ಎಷ್ಟೋ ವಾಸೆ, ನಾವು ಬೈದ್ರು ಬೈಸ್ಕೊಂಡಿದ್ಲು, ಹೊಡೆದ್ರು ಹೊಡೆಸ್ಕೊಂಡಿದ್ಲು, ಸುಮ್ಮನಿರ್ತಾ ಇದ್ಲು, ಈಗ ಇವಳಿಗೆ ಎರಡನೇ ಸೊಸೆ ಹಿಂಗೆ ಮಾಡ್ತಿದ್ದಾಳಲ್ಲ ಅಂಥೇಳಿ ಭಾಳ ಕಂಪ್ಲೇಂಟ್ ಸೊಸೆ ಮೇಲೆ. ಇವತ್ತಿನ ಕಲಿಯುಗದಲ್ಲಿ ನಮ್ಮ ಪ್ರಕಾರ ಗಂಡಿಗೂ ಎಷ್ಟು ಆದ್ಯತೆ ಇದೋ ಅಷ್ಟೇ ಹೆಣ್ಮಕ್ಳಿಗೂ ಆದ್ಯತೆ ಇದೆ. ಕೋರ್ಟು ಇದನ್ನು ಸಮವಾಗಿ ನೋಡ್ತಾ ಇದೆ, ಯಾವ ಕೋರ್ಟಲ್ಲಾದರೂ ಹೋಗಿ ಗಂಡು ಮಕ್ಳಿಗೇನು ಪಾಲಿದೋ ಅಷ್ಟೇ ಪಾಲು ಹೆಣ್ಮಕ್ಳಿಗೂ ಕೊಡಬೇಕು. ಗಂಡು ಮಕ್ಳಿಗಿಂತ ಹೆಚ್ಚಾಗಿ ಹೆಣ್ಮಕ್ಳು ಇವತ್ತು ಸಮಾಜಕ್ಕೆ ಬೇಕು ಅಂತ ನಾನು ಹೇಳ್ತೀನಿ.
ಮೊನ್ನೆ ನನ್ನ ಹತ್ರ ಒಬ್ಬರು ಬಂದಿದ್ದರು, ದಿನಾ ಅಪ್ಪ ಹಂಗೆ ಹೊಡಿತಾನಂತೆ ಮಗ, ಎಸ್ ಎಲ್ ಸಿ ಓದೋ ಹುಡುಗ, ಹತ್ತನೇ ಕ್ಲಾಸ್ ಓದೋ ಹುಡುಗ ಅಪ್ಪಂಗೆ ಹೊಡಿತಾನಂತೆ. ಅಪ್ಪ ಲೇಟಾಗಿ ಮದುವೆ ಆಗಿದ್ದಾನೆ, ಮೂವತ್ತೆಂಟಕ್ಕೋ ನಾವು ಮೂವತ್ತೈದನೇ ವರ್ಷಕ್ಕೋ ಮದುವೆ ಆದ. ಲೇಟಾಗಿ ಮದುವೆ ಆದಮೇಲೆ ಲೇಟಾಗಿ ಮಗು ಹುಟ್ಟಿದೆ. ಈಗಾಗಲೇ ಅವ್ರಿಗೆ ನಲವತ್ತು ವರ್ಷ ನಲವತ್ತೈದು ವರ್ಷ ಏನೋ ಆಗಿದೆ. ದಿನ ಅಪ್ಪಂಗೆ ಹೊಡಿಯೋದು, ಅಮ್ಮಂಗೂ ಬೈಯೋದು. ಹೆಣ್ಮಗು ಇತ್ತು, ಅದನ್ನು ಅವನ ತಮ್ಮನ ಕೊಟ್ಬಿಟ್ಟಿದ್ದಾನೆ, ಮಕ್ಕಳಿಲ್ಲ ಅಂತೇಳಿ ಆ ಹೆಣ್ಮಗುನ ದತ್ತು ಕೊಟ್ಬಿಟ್ಟಿದ್ದಾನೆ. ಈಗ ಹೆಣ್ಮಗು ಈಗೊಂದು ಫಸ್ಟ್ ಪಿ ಯು ಸಿನೋ ಸೆಕೆಂಡ್ ಪಿ ಯು ಸಿನೋ ಓದ್ತಾ ಇದೆ. ಅಲ್ಲಿ ಆ ಹುಡುಗಿ ಅಪ್ಪ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊತಿದ್ದಾಳೆ. ಇಲ್ಲಿ ಗಂಡು ಮಗು ಬೇಕು ಅಂತ ಹೇಳಿದ್ರು ದಿನ ಹತ್ತನೇ ಕ್ಲಾಸ್ ಓದೋ ಹುಡುಗ ಅಪ್ಪ ಅಮ್ಮನಿಗೆ ಹೊಡಿತಾನೆ. ನಂತರ ಬಂದು ಹೇಳ್ತಾನೆ, ನಮ್ಮ ಮಗನಿಗೆ ಏನಾದ್ರು ಒಳ್ಳೆ ಬುದ್ಧಿ ಹೇಳಿ ಹೆಂಗಾರು ಮಾಡ್ಬೋದಾ, ಅಪ್ಪ ಅಮ್ಮಂಗೆ ಹೊಡಿತಾನೆ, ನಂಗೆ ಮೊದಲನೇ ಮಗಳಿದ್ಲು ಹೆಣ್ಮಗು ಅಂತೇಳಿ ನನ್ನ ತಮ್ಮಂಗೆ ದತ್ತು ಕೊಟ್ಬಿಟ್ಟೆ, ಈಗ ನಾನು ಇವ್ನು ಇಟ್ಕೊಂಡೆ ಗಂಡು ಮಗು ಅಂತೇಳಿ ದಿನಾ ಹೊಡಿತಾನೆ, ನಮಗೆ ತಡೆಯೋಕ್ಕಾಗಲ್ಲ ಆ ಏಟು, ಅಷ್ಟು ಜೋರಾಗಿ ಹೊಡಿತಾನೆ. ನನಗೂ ನಲವತ್ತೈದು ವರ್ಷ ಆಯಿತು, ಏನು ಮಾಡೋದು, ಕಿರ್ಚುತ್ತಾನೆ ಮನೇಲಿ, ಕೂಗಾಡ್ತಾನೆ ಅಂತೇಳಿ. ಗಂಡು ಮಕ್ಕಳು ಬೇಕು ಅಂತ ಹೋದವರು ಇವತ್ತು ಯಾರೂ ನೆಮ್ಮದಿಯಾಗಿಲ್ಲ ನನ್ನ ಪ್ರಕಾರ. ಎಲ್ಲರೂ ಅಲ್ಲ, ಕೆಲವರು ಕುಡಿಯೋದು ಕಲ್ತ್ಕೊಂಡಿದ್ದಾರೆ, ಸ್ಮೋಕ್ ಮಾಡ್ತಾರೆ, ಡ್ರಿಂಕ್ಸ್ ಮಾಡ್ತಾರೆ, ಕೆಟ್ಟ ಕೆಲಸಗಳು ಮಾಡ್ತಾರೆ. ಆದರೂ ಗಂಡು ಮಕ್ಕಳು ಬೇಕು. ಅಪ್ಪಂಗೆ ಹೊಡಿತಾರೆ, ಅಮ್ಮಂಗೆ ಹೊಡಿತಾರೆ, ಸಾಲ ಮಾಡಿಬಿಟ್ಟು ಸಾಲ ತೀರಿಸ್ದೇನೆ ಅಪ್ಪ ಅಮ್ಮನ ಮೇಲೆ ತಂದು ನೀನೇ ತೀರಿಸು ಅಂತಾರೆ. ಅವ್ರ ಮನೆ ಜಮೀನೆಲ್ಲ ಮಾರಿಕೊಂಡು ಸಾಲ ತೀರಿಸ್ಬೇಕು ಆ ಲೆವೆಲ್ಗೆ. ಈ ಥರ ಕೆಲಸ ಹೆಣ್ಮಕ್ಳು ಮಾಡ್ತಾರ? ಅದರಿಂದ ಹೆಣ್ಮಗುನೇ ಬೇಡ ಅಂಥೇಳಿ ಗರ್ಭಪಾತಗಳು ನಡೀತಾ ಇದೆ ಇವತ್ತು ದಿವಸ. ಹತ್ತು ಜನ ಗಂಡು ಮಕ್ಳಿರೋದು ಒಂದೇ, ಒಂದು ಒಳ್ಳೆ ಹೆಣ್ಮಗು ಇರೋದು ಒಂದೇ ಅಂತ ನನ್ನ ಅನುಭವದ ಮಾತು ಇವತ್ತಿನ ದಿವಸ. ಹತ್ತು ಜನ ಗಂಡು ಮಕ್ಳಿರೋದು ಒಂದೇ, ಒಂದು ಹೆಣ್ಮಗು ಇರೋದು ಒಂದೇ. ಅವನೇನು ಎಲ್ಲ ಥರ ತರಲೆ ಪರಲೆ ವಿದ್ಯೆ ಕಲ್ತ್ಕೊಂಡು, ಅದೇ ಹೆಣ್ಮಗು ಕಂಟ್ರೋಲ್ ಮಾಡುತ್ತೆ. ಯಾವ ರೀತಿ ಇವತ್ತಿನ ಸಮಾಜ ಇದೆ ಅಂದರೆ, ಹೆಣ್ಮಕ್ಳು ಅಂದ ತಕ್ಷಣ ಇವಾಗ ಸ್ಕ್ಯಾನಿಂಗ್ ಮಾಡಿಸಿ ನೋಡ್ತಾ ಇದ್ರು ಹಿಂದೆ ಹೆಣ್ಣು ಗಂಡು ಅಂತ, ಹೆಣ್ಣು ಅಲ್ಲೇ ಅಬಾರ್ಷನ್ ಮಾಡಿಬಿಡ್ತಾರೆ, ಗರ್ಭಪಾತ ಮಾಡ್ತಿದ್ರು. ಈಗ ಅದು ನಿಂತೋಗಿದೆ. ಆದರೂ ಕೂಡ ಎಷ್ಟೋ ಜನ ಹೆಣ್ಮಕ್ಳು ಹುಡ್ತು ಅಂತೇಳಿ ದೇವಸ್ಥಾನ ಹತ್ರ ಮಲಗಿಸ್ಬಿಟ್ಟು ಹೊಟ್ಟೋಗಿದ್ದಾರೆ, ಕಾರ್ಪೊರೇಷನ್ ತೊಟ್ಟಿ ಹತ್ರ ಮಲಗಿಸಿದ್ದಾರೆ, ಇರುವೆ ಜಾಗ, ಇರುವೆಗಳಿರೋ ಜಾಗದಲ್ಲಿ ಹಾಸ್ಪಿಟಲೇ ಬಿಟ್ಟು ಹೊಟ್ಟೋಗ್ಬಿಟ್ಟಿದ್ದಾರೆ, ಮರದ ಹತ್ರ ಮಲಗಿಸಿ ಹೊಟ್ಟೋಗ್ಬಿಟ್ಟಿದ್ದಾರೆ ಹೆಣ್ಮಕ್ಳು ಅಂತೇಳಿ. ಅದಕ್ಕೆ ಹೆಣ್ಣು ಮಗುವಿನ ರಕ್ಷಣೆ ಭಾಳ ಇಂಪಾರ್ಟೆಂಟ್ ಇವತ್ತಿನ ದಿವಸ. ಹಾಗಾದರೆ ತಾಯಿ ಗರ್ಭದಲ್ಲೇ ಇದ್ದಾಗ ಹೆಣ್ಣು ಮಗುಗೆ ಯಾವ ರೀತಿ ಪ್ರೊಟೆಕ್ಷನ್ ಕೊಡಬೇಕು ಮತ್ತು ಹೆಣ್ಮಗುನ ರಕ್ಷಣೆ ಹೇಗೆ ಮಾಡಬೇಕು ಅನ್ನೋದನ್ನು ಗರ್ಭೋಪನಿಷತ್ತಲ್ಲಿ ಒಂದು ಕಡೆ ಹೇಳ್ತಾರೆ. ನೋಡಿ, ಯಾರೇ ಆಗಿರಲಿ, ಶ್ರೀಮಂತರೇ ಆಗಿರ್ಬೋದು, ಮಿಡಿಲ್ ಕ್ಲಾಸೇ ಆಗಿರ್ಬೋದು, ಕಡು ಬಡವ ಆಗಿರ್ಬೋದು, ಭಿಕ್ಷುಕನೇ ಆಗಿರ್ಬೋದು, ಹೆಣ್ಣು ಮಗು ಬೇಡ ಅಕಸ್ಮಾತ್ ಹುಟ್ಟರೆ ಹೆಣ್ಮಗುನ ಎಲ್ಲೋ ಮಲಗಿಸ್ಬಿಟ್ಟು ಹೊಟ್ಟೋಗೋದು, ಅದು ಮಾಡೋದು ಬೇಡ. ಸಾಯಿಸೇ ಬಿಟ್ಟಿದ್ದಾರೆ ಎಷ್ಟೋ ಜನ ಮಗು ಜನನ ಆದಮೇಲೆ. ಶಿಶು ಹತ್ಯೆ ದೋಷ ಇದೆ. ಹೆಣ್ಮಗು ಬೇಡ ಅಂತೇಳಿ ಗರ್ಭದಲ್ಲೇ ಗರ್ಭಪಾತ ಮಾಡಿದ್ರೆ ಅದು ಜನನ ಪೂರ್ವ ಜನನ ಕಾಲದ ಶಿಶು ಹತ್ಯೆ ದೋಷ. ಜನನ ಆಗೋಕ್ಕೆ ಮುಂಚೆ ಮಗು ಸಾಯಿಸ್ಬಿಡ್ತಾರೆ. ಯಾರು ಈ ರೀತಿ ಸಾಯಿಸ್ತಾರೋ, ಹೊಟ್ಟೆಲೇ ಮಗುವನ್ನ ಸಾಯಿಸ್ಬಿಡ್ತಾರೋ ಹೆಣ್ಮಗು ಅಂತೇಳಿ, ಅದಿನ್ನೂ ಜಗತ್ತಿಗೆ ಬಂದಿಲ್ಲ, ಪ್ರಪಂಚಕ್ಕೆ ಪ್ರವೇಶ ಆಗಿಲ್ಲ, ಹೊಟ್ಟೆಲಿದ್ದಾಗಲೇ ಅದು ಇದು ತಿನ್ನಿಸಿ ಅಥವಾ ಏನೋ ಮಾಡಿಸಿ ಮೆಡಿಷನ್ ತೊಗೊಂಬಿಟ್ಟು ಅಥವಾ ಡಾಕ್ಟರ್ ಹತ್ರಕ್ಕೆ ಹೋಗಿ ಆ ಮಗುನ ತೆಗೆಸ್ಬಿಡೋದು. ಇದು ಗ ಜನನ ಪೂರ್ವೆ ಅಂದರೆ ಮ ಹುಡೋಕೆ ಮುಂಚೆನೇ ಮಗುನ ಸಾಯಿಸಿದ್ರೆ ಶ್ವಾನ ಜನ್ಮ ಅಂತ ಹೇಳ್ತಾರೆ. ಇದು ಎಲ್ಲಿ ಬರ್ತದೆ ಅಂದರೆ ಗರುಡ ಪುರಾಣದಲ್ಲಿ ಒಂದು ಕಡೆ ಬರ್ತದೆ. ಜನನ ಪೂರ್ವ ಅಂದರೆ ಹುಡೋಕೆ ಮುಂಚೆನೇ ಮಕ್ಕಳನ್ನು ಸಾಯಿಸ್ಬಿಟ್ರೆ, ಅಬಾರ್ಷನ್ ಮಾಡಿಸಿದ್ರೆ, ಗರ್ಭಪಾತ ಮಾಡಿದ್ರೆ ನಾಯಿ ಜನ್ಮಕ್ಕೆ ಹೋಗ್ತಾರಂತೆ. ಶ್ವಾನ ಜನ್ಮ. ಎಷ್ಟು ಜನ್ಮಗಳ ಕಾಲ ನಾಯಿ ಆಗ್ತಾರೋ ಅದು ನನಗೆ ಗೊತ್ತಿಲ್ಲ, ಒಟ್ಟಲ್ಲಿ ನಾಯಿ ಜನ್ಮಕ್ಕೆ ಹೋಗ್ತಾರೆ. ಜನನಾಂತರೇ, ಜನದ ನಂತರ, ಮಗು ಹುಟ್ಟಿದ ನಂತರ ಹೆಣ್ಮಗುನ ಏನಾದರೂ ಸಾಯಿಸ್ಬಿಟ್ರೆ, ಹೊಟ್ಟೆಲಿ ಇದ್ದಾಗ ಸಾಯಿಸೋದು ಒಂಥರ karma, ಹೊಟ್ಟೆಯಿಂದ ಹೊರಗೆ ಬಂದಮೇಲೆ, ಡೆಲಿವರಿ ಆದಮೇಲೆ, ಜನನ ಆದಮೇಲೆ ಹೆಣ್ಮಗುವನ್ನು ಸಾಯಿಸ್ಬಿಟ್ರೆ ಆದಷ್ಟು ಕ್ರೂರವಾದದ್ದು ಯಾವುದಿಲ್ಲ. ಯಾಕಂದರೆ ಪ್ರಪಂಚಕ್ಕೆ ಬಂದಮೇಲೆ ಆ ಮಗುನ ಸಾಯಿಸ್ಬಿಡೋದು, ಡೆಲಿವರಿ ಆದಮೇಲೆ ಯಾರ್ಯಾರು ಇನ್ವಾಲ್ವ್ ಆಗಿದ್ರೋ ಸಾಯಿಸೋಕ್ಕೆ ಆ ಮಗುನ, ಆ ಮಗು ಸಾಯಿಸೋಕ್ಕೆ ಯಾರ್ಯಾರು ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ರೋ ಅವರೆಲ್ಲರೂ ಕೂಡ ವನೆ, ವನೆ ಅಂದರೆ ಕಾಡು, ಅರಣ್ಯದಲ್ಲಿ ಹೆಬ್ಬಾವಾಗಿ ಹುಡ್ತಾರಂತೆ. ಹೆಬ್ಬಾವು ನೋಡಿ ಇದು. ಆಗ ಮನುಷ್ಯ ಜನ್ಮದಲ್ಲಿದ್ದವರೆಲ್ಲ ಪ್ರಾಣಿ ಜನ್ಮಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇದು ವಿಷ್ಣು ಗರುಡರಿಗೆ ಒಂದು ಕಡೆ ಉಪದೇಶ ಮಾಡ್ತಿರುವಾಗ ಹೇಳ್ತಾರೆ ಇದನ್ನು. ಜನನ ಎಷ್ಟು ಪ್ರಾಮುಖ್ಯತೆ ಇದೆ, ಒಂದು ಆತ್ಮ ಭೂಮಿ ಬರೋದು ಒಂದು ವಿಶೇಷವ, ಅದು ಆ ವಿಶೇಷತೆನ ನಾವು ಹಾಳು ಮಾಡ್ತೀವಿ ಅಂತಂದರೆ ಹೆಬ್ಬಾವಾಗಿ ಸಿಕ್ ಸಿಕ್ಕಿದ ಪ್ರಾಣಿಯಲ್ಲಿ ನುಂಗಿ ತೆಗ್ತಾ ಇರ್ತದೆ. ಆ ಹೆಬ್ಬಾವು ಏನು ಬೇಕಾದ್ರೂ ನುಂಗುತ್ತೆ, ನುಂಗಿ ನುಂಗಿ ಬದುಕುತ್ತೆ. ಈ ಥರ ಜನ್ಮಕ್ಕೆ ನಾವು ಹೋಗಬಾರ್ದು ಅಂತ ಪುರಾಣದಲ್ಲಿ ಹೇಳ್ತೀವಿ. ಇದೆಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಬರೆದಿರೋದು ಪುರಾಣಗಳೆಲ್ಲ. ಹೆಬ್ಬಾವು ಯಾಕಿದೆ, ಈ ರೀತಿ ಮಾಡಿದ್ರೆ ಈ ರೀತಿ ಆಗ್ತಾರೆ ಅಂತೇಳಿ. ಮೂರನೇದು, ಜನನ ಗರ್ಭದಲ್ಲಿದ್ದಾಗಲೇ ಮಗು ಸಾಯಿಸಿಲ್ಲ, ಜನನ ಆದಮೇಲೆ ಮಗು ಸಾಯಿಸಿದ್ದಾರೆ. ನೋಡಿ, ಮೂರು ಕಾನ್ಸೆಪ್ಟು. ಗರ್ಭದಲ್ಲಿದ್ದಾಗಲೇ ಮಗು ಸಾಯಿಸಿದ್ರೆ ನಾಯಿ, ಗರ್ಭದಿಂದ ಹೊರಗೆ ಬಂದಮೇಲೆ ಡೆಲಿವರಿ ಆದಮೇಲೆ ಸಾಯಿಸಿದ್ರೆ ಹೆಬ್ಬಾವು, ಮಗುನ ಸಾಯಿಸಲೇ ಇಲ್ಲ, ಡೆಲಿವರಿ ಆಯಿತು, ತೊಗೊಂಡೋಗ್ಬಿಟ್ಟು ಎಲ್ಲೋ ಒಂದು ಕಡೆ ದೇವಸ್ಥಾನದಲ್ಲೋ ಅಥವಾ ತಿಪ್ಪೆಗುಂಡಿ ಹತ್ರನೋ ತೊಟ್ಟಿ ಹತ್ರನೋ ನದಿ ದಡದ ಹತ್ರನೋ ಎಲ್ಲೋ ಒಂದು ಕಡೆ ಮಗುನ ಬಿಟ್ಬಿಟ್ಟು ಹೊಟ್ಟೋಗ್ತಾರಲ್ಲ, ಆ ಥರ ಏನಾರು ಆಯಿತು ಅಂದರೆ ಯಾರ್ಯಾರು ಅದಕ್ಕೆ ಇನ್ವಾಲ್ವ್ ಆಗಿದ್ರು ಅವರೆಲ್ಲರೂ ಅನಾಥರಾಗಿ ಹುಡ್ತಾರಂತೆ. ಅನಾಥರಾಗಿ ಹುಟ್ಟಿ ಭಿಕ್ಷೆ ಬೇಡುವ ಲೆವೆಲ್ಗೆ ಹೋಗ್ತಾರಂತೆ. ಆ ಜನ್ಮ, ಆ ಬರ್ತ್ ಏನು, ಆ ಹುಟ್ಟಿನ ವ್ಯಾಲ್ಯೂ ಏನು ಅಂತ ತೋರಿಸ್ಕೊಟ್ಬಿಡುತ್ತೆ ಅನಾಥರಾಗಿ ಬೆಳೆದು. ಅನಾಥರ ಅನಾಥರಾಗಿ ಹುಡ್ತಾರೆ, ಅಪ್ಪ ಅಮ್ಮ ಇರೋದಿಲ್ಲ, ಬೆಳೀತಾರೆ. ನೋಡಿ, ಮಗು ಹುಟ್ಟಿ ತೊಗೊಂಡೋಗಿ ತೊಟ್ಟಿ ಹತ್ರನೋ ನದಿ ಹತ್ರನೋ ಗದ್ದೆ ಹೊಲ ಅಥವಾ ಮಲಗಿಸ್ಬಿಟ್ಟು ಹೊಟ್ಟೋಗ್ಬಿಟ್ರೆ ನೆಕ್ಸ್ಟ್ ಬರ್ತಲ್ಲಿ ಮಗು ಹುಟ್ಟಿದ ತಕ್ಷಣ ತಾಯಿ ಸತ್ತೋಗ್ತಾಳೆ, ಮಗು ಬೆಳೀತಿದ್ದಂಗೆ ತಂದೆ ಸತ್ತೋಗ್ತಾನೆ. ಆಗೇನಾಯ್ತು, ಆ ಮಗು ಅನಾಥ ಆಯಿತು. ಆ ಅನಾಥ ಮಗು ಇನ್ಯಾರೋ ಸಾಕ್ತಾರೆ. ಹೋಗ್ತಾ ಹೋಗ್ತಾ ಕೊನೆಗವರು ಅವಳಿಗೆ ಊಟ ತಿಂಡಿ ಮನೆ ಆಸ್ತಿ ಯಾವುದು ಸಿಗೋದಿಲ್ಲ. ಯಾಕಂದರೆ ಮಗು ತೊಗೊಂಡು ಹೊರಗಡೆ ಮಲಗಿಸ್ಬಿಟ್ಟಿದ್ರಲ್ಲ. ಹೀಗಾಗಿ ಹೆಣ್ಣು ಮಗು ಜನನ ಆದಮೇಲೆ ಯಾರಿಗಾರು ಸಾಕಕ್ಕೆ ಕೊಡಿ, ನೋಡಮ್ಮ ನಂಗೆ ಹೆಣ್ಮಗು ಇಷ್ಟ ತಗೊಳ್ಳಿ ಅಂತ ಹೇಳಿ. ಅದು ಬಿಟ್ಬಿಟ್ಟು ಆ ಮಗು ನಾನು ಮಲಗಿಸ್ಬಿಟ್ಟು, ನನಗೆ ಐ ಆರು ವರ್ಷದಿಂದ ಒಂದು ಮಗು ತಂದಿದ್ದರು, ಅದನ್ನು ತೊಗೊಂಡೋಗ್ಬಿಟ್ಟು ಒಂದು ಕಾರ್ಪೊರೇಷನ್ ತೊಟ್ಟಿದೆ, ಆ ಜಾಗದಲ್ಲಿ ಕ್ಲೀನಾಗೆಲ್ಲ ಒರೆಸ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಅದು ಮಲಗಿಸ್ಬಿಟ್ಟು ಹೊಟ್ಟೋಗ್ಬಿಟ್ಟು ಒಂದು ಬಟ್ಟೆ ಸುಟ್ಬಿಟ್ಟು ಆ ಮಗು ಅಳ್ತಾ ಇದ್ದು ನೋಡಿ, ಬೆಳಗಿನ ಜಾವ ಯಾರೋ ಹಾಲು ತೊಗೊಳಕ್ಕೆ ಬಂದವ್ರು ನೋಡಿ ಆ ಮಗು ನೋಡಿಬಿಟ್ಟು ಪೊಲೀಸಿಗೆ ಫೋನ್ ಮಾಡಿ ಎಲ್ಲ ಮಾಡಿ ಅದು ತೊಗೊಂಡೋಗಿ ನೋಡಿದ್ರೆ ಆ ಮಗುಗೆ ಮೈಪೂರ್ತಿ ಇರುವೆಗಳೆಲ್ಲ ತುಂಬ್ಕೊಂಡ್ಬಿಟ್ಟಿತ್ತು. ಈ ರೀತಿ ಮಾಡ್ತಾರೆ. ತಾನೂ ಒಂದು ಹೆಣ್ಣಾಗಿ ಹೆಣ್ಮಗುನ ಸಾಯಿಸ್ತಾಳೆ ಅಂದರೆ ಅದೆಂಥ ಹೆಂಗಸವಳು. ಹೆಣ್ಣಾಗಿ ಹುಟ್ಟಿ ಹೆಣ್ಮಗುನೇ ಬೇಡ ಅಂತ ಅನ್ನೋದು ಮಹಾಪಾಪ. ಅದರಿಂದ ಇವತ್ತು ಗಂಡು ಮಕ್ಕಳು ತೊಗೊಂಡಿರೋರು ಪಡೆದಿರೋರು ಭಾಳಷ್ಟು ಹಿಂಸೆ ಇದೆ. ಸರಿಯಾಯಿದ್ನಾ ಓಕೆ, ಸರಿ ಇಲ್ಲ ಅಂದರೆ ವಿಚಿತ್ರವಾದಂಥ ಏನು ಕರ್ಮಗಳನ್ನು ಅನುಭವಿಸ್ಬೇಕಾಗಿ ಬಂದ್ಬಿಡುತ್ತೆ. ಅದಕ್ಕೆ ಹೆಣ್ಮಕ್ಳನ್ನ ನೀವು ಕೀಳಾಗಿ ಕಾಣಬಾರ್ದು ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಜಗತ್ತು ಪ್ರಜೋತ್ಪತ್ತಿ ಆಗಲಿಕ್ಕೆ ಒಂದು ಹೆಣ್ಣು ಬೇಕು, ಒಂದು ಗಂಡು ಬೇಕು. ಸಂತಾನೋತ್ಪತ್ತಿ ಆಗಕ್ಕೆ ಗಂಡು ಬೇಕು, ಹೆಣ್ಣು ಬೇಕು. ಗಂಡಿನ ಒಂದು ಕೈಲಿ ಆಗಲ್ಲ, ಹೆಣ್ಣಿನ ಕೈಲೂ ಆಗಲ್ಲ. ಗಂಡು ಹೆಣ್ಣು ಸೇರಿದಾಲೇ ಸಂತಾನೋತ್ಪತ್ತಿ ಆಗೋದು. ಅದಕ್ಕೆ ಹೆಣ್ಣೇ ಬೇಡ ಅಂದರೆ ಇವತ್ತು ಹೆಂಗಿದೆ ಅಂದರೆ, ನಮಗೆ ಯಾರೋ ಒಬ್ಬರು ಮ್ಯಾರೇಜ್ ಬ್ರೋಕರು ಬಂದು ಮಾತಾಡ್ತಿದ್ರು, ನೂರೈವತ್ತು ಗಂಡುಗಳಿದಾರಂತೆ ಅವ್ರ ಹತ್ರ ಮದುವೆ ಮಾಡ್ಸೋಕ್ಕೆ, ನೂರೈವತ್ತು, ಅವ್ರ ಹತ್ರ ಇರೋದೇ ಮೂವತ್ತು ಜನ ಹೆಣ್ಮಕ್ಳಂತೆ ನೋಡಿ ಆ ಜನಾಂಗದಲ್ಲಿ, ಆ ಜಾತಿನಲ್ಲಿ. ಇಡೀ ಕರ್ನಾಟಕಕ್ಕೆ ಅವರು ಬ್ರೋಕರ್, ವಧುವರ ಅನ್ವೇಷಣಾ ಕೇಂದ್ರ ಅಂಥೇಳಿ ಅವರ ಆಫೀಸಲ್ಲಿ ನೂರೈವತ್ತು ಇನ್ನೂರೈವತ್ತು ಜನ ಇಮ್ಮಿಡಿಯೇಟಾಗಿ ರಿಜಿಸ್ಟರ್ ಮಾಡಿದೆ ಒಂದು ವಾರದಲ್ಲಿ, ಹೆಣ್ಣು ಬೇಕು ನಮ್ಗೆ ಹುಡ್ಕೊಡಿ ಅಂತ. ಅವ್ರು ಅವ್ರ ಟೇಸ್ಟ್ ತಕ್ಕಂತೆ ಹುಡುಕಿ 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 ಸಾಕಾಗಿ ಕೊನೆಗೆ ಅವ್ರಿಗೆ ಹೆಣ್ಮಕ್ಳೇ ಇಲ್ಲ, ಮೂವತ್ತೇ ಜನ ಇದ್ದಾರಂತೆ. ಇನ್ನೂರು ಜನ ಹುಡುಗರಿಗೆ ಮೂವತ್ತು ಜನ. ಅದಕ್ಕೆ ಡಿಮ್ಯಾಂಡ್, ನಾವೇ ಖರ್ಚು ಹಾಕೊಂಡು ಮದುವೆ ಮಾಡ್ಕೋತೀವಿ, ನಮ್ಗೆ ಆ ಹುಡುಗಿ ಕೊಡಿ, ಹೆಣ್ಣಿನ ಕಡೆಯವ್ರು ಏನು ಇನ್ವೆಸ್ಟ್ ಮಾಡೋದು ಬೇಡ, ನಾವೇ ಇನ್ವೆಸ್ಟ್ ಮಾಡಿ ನಾವೇ ಮದುವೆ ಮಾಡ್ಕೊಂಡು ಹೋಗ್ತೀವಿ ಅಂತ. ನೋಡಿ, ಗಂಡು ಸಂತತಿ ಜಾಸ್ತಿ, ಹೆಣ್ಣು ಸಂತತಿ ಕಮ್ಮಿ ಆಗ್ತಾ ಇದೆ.
ಹೀಗಾಗಿ ಕೊನೆಗೆ ಏನಾಗುತ್ತೆ ಅಂದರೆ, ನನ್ನ ಪ್ರಕಾರ ಇನ್ನೊಂದು ಹದಿನೈದು ವರ್ಷ ಹೋದರೆ ಒಂದು ಹುಡುಗಿಗೆ ಆರು ಏಳು ಜನ ಗಂಡಿರು ಇರ್ತಾರೆ. ಯಾಕಂದರೆ ಹೆಣ್ಮಕ್ಳ ಸಂತತಿ ಕಮ್ಮಿ. ಇದು ಹಿಂದಿತ್ತು, ಕುಂತ್ ಪಾಂಡವರಿಗೆ ಒಬ್ಬಳೇ ಹೆಂಡತಿ, ಆ ಲೆವೆಲ್ ಬರುತ್ತೆ. ಯಾಕಂದರೆ ಹೆಣ್ಮಕ್ಳಿಲ್ಲ ಈಗ, ಹೆಣ್ಮಕ್ಳನ್ನ ಹಂಚ್ಕೊಳ್ಳೋ ಥರ ಆಗ್ಬಿಡ್ತದೆ ಈಗ ಹೋಗ್ತಾ ಹೋಗ್ತಾ. ಹೆಣ್ಮಕ್ಳ ಸಂತತಿ ಕಮ್ಮಿ ಆಗ್ತಿದೆ. ಅದರಿಂದ ಹೆಣ್ಣು ಮಕ್ಕಳನ್ನ ನೀವು ಅಸಡ್ಡೆ ಮಾಡಬಾರ್ದು. ಹೆಣ್ಣಾಗಲಿ ಗಂಡಾಗಲಿ ಇವತ್ತು ಸಮಾನ ಹಕ್ಕಿದೆ ಕಾನೂನು ಪ್ರಕಾರ. ಹೆಣ್ಮಗುನ ಸಂರಕ್ಷಣೆ ಮಾಡಿ. ಅದಕ್ಕೆ ನಾನು ಒಂದೇ ಒಂದು ಸಜೆಷನ್ ಏನು ಕೊಡ್ತೀನಿ ಅಂತಂದರೆ, ಬೈ ಚಾನ್ಸ್ ಹೆಣ್ಮಕ್ಳೇನಾರು ಆಗ್ಬಿಡ್ತು, ನಿಮಗೆ ಇಷ್ಟ ಇಲ್ಲ ಸಾಕಕ್ಕೆ, ಅನಾಥಾಶ್ರಮಕ್ಕೆ ಕೊಡಿ, ದತ್ತು ಕೊಡಿ ಯಾರಿಗಾರು. ಇಲ್ಲಾಂದರೆ ಅದಕ್ಕೆ ಆದದ್ದು ಒಂದು ಅದೃಷ್ಟವನ್ನು ಸೃಷ್ಟಿ ಮಾಡಬೇಕು ಆ ಮಗುಗೋಸ್ಕರ. ಗರ್ಭಿಣಿ ಆದಂಥವಳು ಹೊಟ್ಟೆಲಿ ಗಂಡಿದೆಯೋ ಹೆಣ್ಣಿದೆಯೋ ಗೊತ್ತಿಲ್ಲ, ಆದರೆ ಡೆಲಿವರಿ ಆದ ತಕ್ಷಣ ಆ ಹೆಣ್ಮಗು ನಿಮ್ಗೆ ಇಷ್ಟ ಇಲ್ಲ ಅಂದರೆ ಬೀದಿಲಿ ಮರ್ದಡಿಲಿ ಫುಟ್ಪಾತಲ್ಲೆಲ್ಲ ಮಲಗಿಸಿ ಹೋಗಬೇಡಿ, ಮಹಾಪಾಪ. ನನಗೇನು ಕರ್ಮಕ್ಕೆ ಹೋಗ್ತೀರಾ ಅಂತ ಹೇಳಿದ್ದೀನಿ. ಆ ಹೆಣ್ಣು ಮಗುನ ನೀವು ಕೈಲಿಟ್ಕೊಂಡು ಒಂದೇ ಒಂದು, ನಿಮ್ಗೆ ಇಷ್ಟ ಇಲ್ಲ, ನಿಮಗೆ ಸಾಕಕ್ಕೆ ಯೋಗ್ಯತೆ ಇಲ್ಲ, ಮಗು ಓದ್ಸೋಕ್ಕೆ ಯೋಗ್ಯತೆ ಇಲ್ಲ, ಅದಕ್ಕೆ ವರದಕ್ಷಿಣೆ ಕೊಟ್ಟು ಮದುವೆ ಮಾಡೋ ಶಕ್ತಿ ನಮಗಿಲ್ಲ ಅನ್ನೋ ಚಿಂತೆ ತಾನೇ ನಿಮಗೆ. ಆದರೆ ಗಂಡು ಮಗುಗೆ ಏನು ಮಾಡ್ತೀರಿ ನೀವು? ಅದಕ್ಕೂ ಓದಿಸ್ಬೇಕಲ್ವಾ? ನಾಳೆ ಇನ್ನೊಂದು ಹತ್ತು ಹದಿನೈದು ವರ್ಷ ಆದಮೇಲೆ ಕಂಪ್ಲೀಟು ಯಾರ ಮನೇಲಿ ಹೆಣ್ಣು ಎತ್ತಿದಾರೋ, ಹೆಣ್ಮಕ್ಳಿರ್ತದೋ ಅವ್ರಿಗೆಲ್ಲ ಡಿಮ್ಯಾಂಡ್ ಜಾಸ್ತಿ. ಗಂಡನ್ ಕೊಡೋರೆ ವಧು ದಕ್ಷಿಣೆ ಕೊಟ್ಟು ಮದುವೆ ಮಾಡ್ಕೊಂಡು ಹೋಗ್ತಾರೆ, ಆ ಲೆವೆಲ್ ಬರ್ತದೆ ಕಾಲ. ಹೆಣ್ಮಕ್ಳಿಗೆ ನಿಮ್ಮ ಹೆಣ್ಮಕ್ಳು ಕೊಡಿ, ನಾವೇ ವಧು ಒಂದು ಕೋಟಿ ಕೊಡ್ತೀನಿ, ಎರಡು ಕೋಟಿ ಕೊಡ್ತೀನಿ, ನಿಮ್ಮ ಮಗಳನ್ನ ಮದುವೆ ಮಾಡ್ಕೊತೀನಿ. ಹಿಂದೆ ಗಂಡಿಗೆ ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ತಾಯಿದ್ರು, ಈಗ ವಧು ದಕ್ಷಿಣೆ ಕೊಟ್ಟು ಮದುವೆ ಕಾಲ ಮಾಡೋಂಥ ಬರ್ತಾ ಇದೆ. ಯಾಕೆಂತ ಹೆಣ್ಣಿನ ಸಂತತಿ ಕಮ್ಮಿ ಆಗ್ತಿರೋದ್ರಿಂದ. ಆದ್ದರಿಂದ ಒಂದು ಹೆಣ್ಣು ಅಂತೇಳಿ ಅಸಡ್ಡೆ ಮಾಡಬೇಡಿ. ಹೆಣ್ಣು ಜನನ ಆದ ತಕ್ಷಣ ಆ ಮಗು ರಕ್ಷಣೆ ಆಗಲಿ, ತನಗೆ ತಾನೇ ಬೆಳ್ಕೊಂಡು ಹೋಗುತ್ತೆ. ಅದೇ ಆ ಮಗು ಹುಟ್ಟಿದ ಮೇಲೆ ತನಗೇನು ಬೇಕೋ ಅದನ್ನು ಅಪ್ಪ ಅಮ್ಮನ ಕೊಡುತ್ತೆ, ಅದೃಷ್ಟ ತರುತ್ತೆ. ಹೆಣ್ಮಗು ಹುಟ್ಟಿದ ತಕ್ಷಣ ಬಿಸಾಕೋದು, ಇನ್ನೊಬ್ರು ಕೊಡೋದು ಅಥವಾ ಸಾಯಿಸೋದ್ ಬದಲು ಆ ಮಗುಗೆ ಒಂದು mantra ಹಾಕ್ಬಿಡಿ, ಆ ಮಗುನ ಇಟ್ಕೊಳ್ಳಿ ಮನೇಲೇ ನೀವು ನೋಡಿ, ಈ ಮಂತ್ರದಿಂದ ಅಪ್ಪನಿಗೆ ಕಾರು, ಸೈಟು, ಮನೆ, ಬಂಗ್ಲೆ ಎಲ್ಲ ಬರ್ತದಂತೆ. ಅಷ್ಟು ಅದೃಷ್ಟ ಮಗುವಿಂದ ಬರ್ತದಂತೆ. ಯಾವಾಗ ಆ ಮಗುನ ಬಿಸಾಕ್ಬಾರ್ದು, ಸಾಯಿಸಬಾರ್ದು, ಇನ್ನೊಬ್ರು ಕೊಡಲಿಲ್ಲ ಅಂದರೆ. ಆ ಮಗು ಹುಟ್ಟಿದ ತಕ್ಷಣ ಕೈಲಿಟ್ಕೊಂಡು ಏನು ಮಾಡಬೇಕು?
ಓಂ ಮುಂಚಪಕ ಡಬಗಶ, ಇದು ಭಾಳ ವಿಶೇಷವಾದ mantra. ಓಂ ಮುಂಚಪಕ ಡಬಗಶ ಆಗಚ್ಚ ಬಾಲಿಕೆ ಟಹ ಟಹ. ಹೆಣ್ಮಕ್ಳನ್ನ ಅಸಡ್ಡೆ ಮಾಡಬಾರ್ದಂತೆ. ಆಗಚ್ಚ ಬಾ ಅಂತೇಳಿ. ಏನು ಆ ಮಗು ಹುಟ್ಟಿದ ಮೇಲೆ ನಿಮ್ಗೆ ಹೊರೆ ಆಗಿದೆ, ಅದಕ್ಕೆ ಓದಿಸ್ಬೇಕು, ವರದಕ್ಷಿಣೆ ಕೊಡಬೇಕು ಅಂತ ಚ ಚಿಂತೆ ಬಿಟ್ಬಿಡಿ. ನೀ ನನ್ನ ಹುಟ್ಬಿಟ್ಟಿದ್ದೀನಿ, ನೀ ನನ್ನನ್ನು ಸಾಕು, ನಾನೇ ನಿನಗೆ ಎಲ್ಲ ಕೊಡ್ತೀನಿ, ನಾನು ಓದ್ಸೋಕ್ಕೆ, ನಾನು ಮದುವೆ ಮಾಡಲಿಕ್ಕೆ ಎಲ್ಲ ನಾನೇ ಕೊಡ್ತೀನಿ ಅನ್ನೋ ಒಂದು ಅರ್ಥದಲ್ಲಿ mantra ಹೇಳುತ್ತೆ. ಆ ಮಗುನ ಕೇಳಿಟ್ಕೊಂಡು ನನ್ನ ರಕ್ಷಣೆ ಮಾಡಮ್ಮ, ಅಪ್ಪ ನನ್ನ ರಕ್ಷಣೆ ಮಾಡು, ನಾನೇ ನಿಮ್ಮನ್ನೆಲ್ಲ ನೋಡ್ಕೋತೀನಿ ಅನ್ನೋ ಮಟ್ಟಿಗೆ ಈ ಮಂತ್ರದ ಶಕ್ತಿ ಆ ಮಗು ಪ್ರಭಾವ ಬೀರುತ್ತಂತೆ. ಅದೆಂಥ ಜಾತಕದಲ್ಲೇ ಹುಟ್ಟಿರಲಿ, ಆ ಮಗುನ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು mantra ಹೇಳ್ತಾರೆ. ಓಂ ಮುಂಚಪಕ ಡಬಗಶ ಆಗಚ್ಚ ಬಾಲಿಕೆ ಟಹ ಟಹ. ಓಂ ಮುಂಚಪಕ ಡಬಗಶ ಆಗಚ್ಚ ಬಾಲಿಕೆ ಟಹ ಟಹ ಅಂಥೇಳಿ ತಾಯಿ ಗರ್ಭಿಣಿ ಆಗಿದ್ದಾಗಲೇ ಅಥವಾ ಮಗು ಹುಟ್ಟಿದ ಮೇಲೆ ಆ ಮಗು ತಲೆ ಮೇಲೆ ಮಗುನ ಮುಟ್ಕೊಂಡು ಈ mantra ಹೇಳ್ತಿದ್ರೆ ಆ ಮಗು ಜನನದಿಂದ ತಂದೆ ತಾಯಿಗೆ ಅದೃಷ್ಟ ಪ್ರಾಪ್ತಿ ಆಗ್ತದೆ. ಮಗುನೂ ರಕ್ಷಣೆ ಆಯಿತು, ನಿಮ್ಗೆ ಸಾಕೋಕ್ಕಾಗಲ್ಲ ಅಂದ್ರೂ ಕೂಡ ಆ ಮಗು ಬೆಳೀತಿದ್ದಂಗೆ ನಿಮಗೆಲ್ಲ ಕಾರು, ಸೈಟು, ಮನೆ, ಹೊಲ, ಗದ್ದೆ ಎಲ್ಲ ಪ್ರಾಪ್ತಿ ಆಗ್ತದಂತೆ. ಅಷ್ಟು ವಿಶೇಷವಾದ ಮಂತ್ರನ ಆವತ್ತಿನ ಕಾಲದಲ್ಲಿ ಕಂಡುಹಿಡಿದು. ಅದಕ್ಕೆ ಹೆಣ್ಮಕ್ಳನ್ನ ಸಾಯಿಸೋ ಬದಲು ಇದನ್ನು ಹೇಳಿ, ಹೆಣ್ಮಕ್ಳನ್ನ ಬೇರೆಯವ್ರಿಗೆ ಕೊಡೋ ಬದಲು ಇದನ್ನು ಹೇಳಿ. ನೀವು ಹೆಣ್ಮಕ್ಳನ್ನ ತೊಗೊಂಡೋಗ್ಬಿಟ್ಟು ಎಲ್ಲೋ ಫುಟ್ಪಾತಲ್ಲೋ ತೊಟ್ಟಿ ಹತ್ರನೋ ಮಲಗಿಸೋ ಬದಲು ಈ mantra ಹೇಳಿದ್ರೆ ಆ ಮಗುನೇ ನಿಮ್ಗೆ ಐಶ್ವರ್ಯ ತಂದು ಕೊಡುತ್ತೆ, ಸುಖ ಶಾಂತಿ ಕೊಡುತ್ತೆ ಅಂತ ಹೇಳ್ತದೆ. ಓಂ ಮುಂಚ ಪಕ ಡಬಗಶ ಆಗಚ್ಚ ಬಾಲಿಕೆ ಟಹ ಟಹ. ಓಂ ಮುಂಚ ಪಕ ಡಬಗಶ ಆಗಚ್ಚ ಬಾಲಿಕೆ ಟಹ ಟಹ. ಓಂ ಮುಂಚ ಪಕ ಡಬಗಶ ಬಾಲಿಕೆ. ನೋಡಿ, ಡಬಗಶ ಅಂತಂದರೆ ಆ ಮಗುವಿಂದ ದರಿದ್ರ ಬಂತು ಅಂತೇಳಿ ಕೊಟ್ಬಿಡ್ತೀರಿ, ಹೆಣ್ಮಗು ಆಯ್ತು ಅಂತೇಳಿ ಹಿಂಸೆ ಮಾಡ್ತಿರೋ ಏನೋ, ಅಥವಾ ಹೆಣ್ಮಗು ಅಂತ ಅಸಡ್ಡೆ ಮಾಡ್ತಿರೋ ಏನೋ, ಅದನ್ನೆಲ್ಲ ಡಬಗಶ. ಆ ಮಗು ನೋಡ್ತಿದ್ದಂಗೆ ನಿಮ್ಗೆ ಸಂತೋಷ, ಆನಂದ, ತೃಪ್ತಿ, ಐಶ್ವರ್ಯ ಎಲ್ಲ ಪ್ರಾಪ್ತಿ ಆಗಬೇಕು ಅಂತ. ಆಗಚ್ಚ, ಆಗಚ್ಚದ ಬಾ ಅಂತ ಬರೋದು, ಐಶ್ವರ್ಯ, ಸುಖ, ಶಾಂತಿಗಳೆಲ್ಲ ತಗೊಂಬಾ. ಬಾಲಿಕೆ ಅಂದರೆ ಹೆಣ್ಮಗು, ಬಾಲಕ ಅಂದರೆ ಗಂಡು, ಬಾಲಿಕೆ ಟಹ ಟಹ. ಇದು ಭಾಳ ವಿಶೇಷವಾದಂಥ ಸ್ಯಾನ್ಸ್ಕ್ರಿಟ್ ಮತ್ತು ಈ ಕಾಡ್ ಜನರು ಯೂಸ್ ಮಾಡ್ತಿರೋ mantra ಇದು. ಇದು ನಾಗತಂತ್ರ ಅಂತೇಳಿ ನಾಗದೇವತಾ tantra ಸಾಧನೆ ಇದನ್ನು ಬರುತ್ತಿದ್ದು. ಓಂ ಮುಂಚ ಪಕ ಡಬಗಶ ಆಗಚ್ಚ ಬಾಲಿಕೆ ಟಹ ಟಹ ಅಂತ ಈ mantra ಹೇಳ್ತಾ ಆದಷ್ಟು ಅರ್ಧ ಡಜನ್ ಅಲ್ಲ, ಒಂದು ಡಜನ್ ಹೆಣ್ಮಕ್ಳಾದ್ರೂ ಪರವಾಗಿಲ್ಲ, ಯೋಚನೆ ಮಾಡಬೇಡಿ. ಆ ಹೆಣ್ಮಕ್ಳಿಂದ ನಿಮ್ಗೆ ಸುಖ, ಶಾಂತಿ, ಐಶ್ವರ್ಯ ಪ್ರಾಪ್ತಿ ಆಗ್ತದಂತೆ. ಅಬಾರ್ಷನ್ ಮಾಡಿಸ್ಬೇಡಿ, ಗರ್ಭಪಾತ ಮಾಡಿಸ್ಬೇಡಿ, ಕೊಲ್ಲಬೇಡಿ, ತೊಗೊಂಡೋಗಿ ಬೀದಿಲಿ ಬಿಡಬೇಡಿ, ಅಥವಾ ಇನ್ಯಾರಿಗೂ ಕೊಡಬೇಡಿ. ಯಾಕೆ ಗೊತ್ತಾ, ನೀವು ಹೆತ್ತ ಮಕ್ಳು ಇನ್ನೊಬ್ರಿಗೆ ಚೆನ್ನಾಗಿ ನೋಡ್ಕೋತಾರೋ ಇಲ್ವೋ ಗೊತ್ತಿಲ್ಲ. ನೀವು ಹೆತ್ತ ಮಕ್ಳು ನೀವೇ ಕೈಯಾರ ಸಾಸ್ಬಿಟ್ರೆ, ನೀವೇ ಕೊಂದುಬಿಟ್ರೆ, ನೀವು ಯಾಕೆ ಮನುಷ್ಯ ಜನ್ಮದಲ್ಲಿ ಹುಡ್ಬೇಕು? ಯಾಕೆ ಬೇಕು ನಿಮ್ಗೆ ಮಕ್ಕಳು? ಎಷ್ಟೋ ಜನ ಮಕ್ಕಳಿಲ್ಲ ಅಂತ ದೇವ್ರಿಗೆ ಹರಕೆ ಕಟ್ತಾ ಇದ್ದಾರೆ. ಎಷ್ಟೋ ಜನ ಮಕ್ಕಳಿಲ್ಲ ಅಂತೇಳಿ ಹಗಲು ರಾತ್ರಿ ವ್ರತ ಪೂಜೆ ಎಲ್ಲ ಮಾಡ್ತಿದ್ದಾರೆ. ಎಷ್ಟೋ ಜನ I V F, test baby ಎಲ್ಲ ಮಾಡಿದ್ರು ಕೂಡ ಮಕ್ಕಳಾಗ್ತಿಲ್ಲ. ಅಂಥವ್ರಿಗಾದ್ರು ಕೊಡಿ. ಸಾಯಿಸೋದು, ತೊಗೊಂಡೋಗಲ್ಲೆಲ್ಲೋ ಬಿಟ್ಬಿಡೋದು, ಅಲ್ಲೆಲ್ಲ ನಾಯಿ ಇರುವೆ ಪ್ರಾಣಿಗಳೆಲ್ಲ ತಿನ್ನೋದು ಮಗುನ, ಈ ಥರ ಮಾಡಿದ್ರೆ ಯಾವ ಶಿಕ್ಷೆ ಆಗುತ್ತೆ, ಯಾವ ಜನ್ಮಕ್ಕೆ ಹೋಗ್ತೀರ ಅನ್ನೋದು ಅರಿವು ಇರಲಿ ನಮಗೆ. ಅದರಿಂದ ಹೆಣ್ಮಗುನ ರಕ್ಷಣೆ ಮಾಡಲಿಕ್ಕೋಸ್ಕರ ಈ mantra ಹೇಳ್ಕೊಟ್ಟಿದ್ದೀನಿ. ಈ ಥರ ಮಾಡಬಾರ್ದು ಅನ್ನೋದೇ ನನ್ನ ಉದ್ದೇಶ. ಎಲ್ಲ ಆತ್ಮವೂ ಒಂದೇ, ಜಾತಿ ಭೇದ ಲಿಂಗ ಭೇದ ಎಲ್ಲ ಆತ್ಮ ಒಂದೇ, ಆದರೆ ಹೆಣ್ಣು ಗಂಡು ಅಂತ ಭೇದ ಇಲ್ಲ ಅಂತ ಜಗತ್ತಿನಲ್ಲಿ ಎಲ್ಲ ವೇದ ಉಪನಿಷತ್ತು ಸಾರ್ತಾ ಇದೆ. ಅದರಿಂದ ಹೆಣ್ಮಕ್ಳಿಗೆ ಅಸಡ್ಡೆ ಮಾಡಬೇಡಿ, ಹೆಣ್ಮಕ್ಳು ಅಂತೇಳಿ ತುಂಬ ತೊಂದರೆ ಕೊಡಬೇಡಿ, ಅದಕ್ಕೆ ತುಂಬ ಪಾಪಕರ್ಮಕ್ಕೆ ತುತ್ತಾಗ್ತೀರಾ ಅಂತ ಹೇಳ್ತಾ, ನಮ್ಮ ಹಳೆ ಸಂಚಿಕೆಗಳನ್ನು ಯಾರು ನೋಡೋಕ್ಕಾಗಿಲ್ವೋ, ನಮ್ಮ Shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ ಎಸ್ ಎಸ್ ಬಿ ಕೆ ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕ್ ಅನ್ನೋ ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮು, ಟ್ವಿಟ್ಟರ್, ಲಿಂಕ್ಡಿನ್ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಅಪಾಯಿಂಟ್ಮೆಂಟ್ಸ್ ಬೇಕಿದ್ದರು W W dot Lakshmi Srinivas dot in ಅಂತ ನೀವೇ ಲಾಗಿನ್ ಆಗಿ ಯಾವ ಡೇಟ್ ಯಾವ ಟೈಮ್ಗೆ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.